Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಕರಿಬೇವನ್ನು ಮಾಡೋದನ್ನು ತೋರಿಸ್ತೀನಿ. ತುಂಬ ಸೂಪರಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅನಿಮಿಕ್ ಆಗಿರೋರಿಗೆ ಈ ರೀತಿ ಕರಿಬೇವಿನ ಪದಾರ್ಥಗಳನ್ನು ಕೊಡ್ತಾಯಿದ್ದರೆ ಅವರೂ ಆರೋಗ್ಯವಾಗಿಯೇ ಇರ್ತಾರೆ. ಇದನ್ನು ಮಾಡೋ ರೀತಿ ನಾನು ತೋರಿಸ್ತೀನಿ. ಇದರಿಂದ ತುಂಬ ಉಪಯೋಗ ಇದೆ ಕರಿಬೇವಿಂದ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಬೇಕಾಗಿರುವಂಥ ಪದಾರ್ಥಗಳು: ಬೆಳ್ಳುಳ್ಳಿ, ಈರುಳ್ಳಿ, ನಿಂಬೆಹಣ್ಣು, ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಕರಿಬೇವು ಒಂದು ಚಿಕ್ಕದಾಗಿರೋದು ಒಂದು ಕಟ್ಟು, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ. ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಮೊದಲಿಗೆ ಅನ್ನ ಮಾಡಿ ಇಟ್ಕೊಂಡಿರಬೇಕು. ಈಗ ಬಾಣಲಿ ಇಡೋಣ. ಈಗ ಬಾಣಲಿ ಕಾದಿದೆ. ಒಂದು 6 ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಕರಿಬೇವು ಚೆನ್ನಾಗಿ ತೊಳೆದು ಹಾಕಬೇಕು. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಸಪ್ರೇಟಾಗಿ ತೊಗೊಳ್ಬೇಕು. ನೋಡಿ, ಕರಿಬೇವೆಲ್ಲ ಫ್ರೈ ಆಗಿದೆ. ಇವಾಗ ಇದನ್ನು ಸಪ್ರೇಟಾಗಿ ತೊಗೊಳ್ತೀನಿ. ನೋಡಿ, ಈ ರೀತಿ ಎಲ್ಲನೂ ಫ್ರೈ ಮಾಡಿ ತೊಗೊಳ್ಬೇಕು. ಈಗ ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಕಡಲೆಕಾಯಿ ಬೀಜ, ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಈಗ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ. ಈ ಕರಿಬೇವು ಅನ್ನಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಕರಿಬೇವು ರೈಸ್ಗೆ ಸಾಸಿವೆ ಹಾಕಬಾರ್ದು, ಜೀರಿಗೆ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈ ಕರಿಬೇವು ರೈಸ್ಗೆ ನಾವು ಕರಿಬೇವನ್ನು ಮಾಡೋದಕ್ಕೆ ಅರಿಶಿನ ಹಾಕಕ್ಕೆ ಹೋಗ್ಬಾರ್ದು. ಅರಿಶಿನ ಹಾಕಿದ್ರೆ ಅಂದರೆ ಅದೇ ಫ್ಲೇವರ್ ಜಾಸ್ತಿ, ಅದೇ ಬೇರೆ ಥರ ಆಗಿಬಿಡುತ್ತೆ. ಆದ್ದರಿಂದ ನಾವು ಅರಿಶಿನ ಹಾಕಬಾರ್ದು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಈ ಕರಿಬೇವು ರೈಸ್ಗೆ ಕೊತ್ತಂಬರಿ ಕೂಡ ಅವಶ್ಯಕತೆ ಇಲ್ಲ. ಇದರಲ್ಲಿ ಒಂದೇ ಫ್ಲೇವರ್ ಇರಬೇಕು, ಕರಿಬೇವಿನ ಫ್ಲೇವರು. ಕರಿಬೇವು ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಕಬ್ಬಿಣ ಅಂಶ ಇರುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಒಲೆ ಆರಿಸ್ತೀನಿ. ಈಗ ಅನ್ನನ ತಣ್ಣಗೆ ಮಾಡ್ಕೋಬೇಕು.
ಈಗ ಎಷ್ಟು ಅನ್ನ ಬೇಕೋ ಅಷ್ಟು ಒಂದು ಬೇರೆ ಪಾತ್ರೆಗೆ ತೊಗೊಳ್ಬೇಕು. ತಗೊಂಡು ತಣ್ಣಗೆ ಮಾಡಿ ಆಮೇಲೆ ಮಿಕ್ಸ್ ಮಾಡಬೇಕು. ಈಗ ಈ ಪಾತ್ರೆಗೆ ಎಷ್ಟು ಬೇಕೋ ಅನ್ನ ಅಷ್ಟು ತೊಗೊಳ್ತೀನಿ. ನಾವು ಮಾಡಿರೋಂಥ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅನ್ನ ತೆಗೆದು ತಣ್ಣಗೆ ಮಾಡ್ಕೋಬೇಕು. ತುಂಬ ಮೆತ್ತಗೆ ಮಾಡ್ಕೊಬಾರ್ದು, ಉದುರುದ್ರಾಗಿರಬೇಕು. ಇದು ಲಂಚ್ ಬಾಕ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಅನ್ನ ತಗೊಂಡ್ಮೇಲೆ ಈಗ ಇದಕ್ಕೆ ಕರಿಬೇವನ್ನ ಪುಡಿ ಮಾಡಿ ಹಾಕಬೇಕು. ನೋಡಿ, ಈ ರೀತಿ ಕೈಯಲ್ಲಿ ಮಾಡ್ತಾಯಿದ್ರೇ ಅದೆಲ್ಲ ಚೆನ್ನಾಗಿ ಪುಡಿ ಹಾಕುತ್ತೆ. ನೋಡಿ, ಒಂದು ಕಟ್ಟು ಹಾಕಿರೋದು ಇಷ್ಟೇ ಆಗಿರೋದು. ಇದು ಲಂಚ್ ಬಾಕ್ಸ್ಗೆ ಹಾಕ್ಕೊಂಡೋದ್ರೆ ಸಾಯಂಕಾಲ ತನಕ ಏನು ಕೆಡೋದಿಲ್ಲ, ಹಾಕ್ಕೊಂಡು ಹೋಗ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಈ ಅನ್ನಕ್ಕೆ ಹಾಕಿ ಕಲಿಸ್ಬೇಕು. ನೋಡಿ, ಈ ತಟ್ಟೆಗೆ ಸ್ವಲ್ಪ ಅನ್ನ ಹಾಕಿ ಅದನ್ನು ತಗೊಳ್ಬೇಕು. ನ್ಯಾಚುರಲ್ ಗ್ರೀನ್ ಕಲರ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಗ್ರೀನ್ ಕಲರು, ತುಂಬ ಸೂಪರಾಗಿದೆ. ಈಗ ಗೊಜ್ಜನ್ನ ಇದಕ್ಕೆ ಹಾಕಬೇಕು. ಮತ್ತು ಇದು ರುಬ್ಬಿ ಇದನ್ನು ತಲೆಗೆ ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ಆರೋಗ್ಯವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಈ ಕಲರ್, ನ್ಯಾಚುರಲ್ ಕಲರು. ಈಗ ಇದಕ್ಕೆ ಉಪ್ಪು ಏನಾದರೂ ಸಾಲದಿದ್ದರೆ ಸೇರಿಸ್ಕೋಬೋದು. ಇದಕ್ಕೆ ಇನ್ನೂ ಬೇಕಿದ್ದರೆ ಗೋಡಂಬಿ ಕೂಡ ಹಾಕ್ಕೋಬೋದು. ಈಗ ಇದಕ್ಕೆ ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ. ಲಂಚ್ ಬಾಕ್ಸ್ಗೆ ಹಾಕಿ ತೊಗೊಂಡೋಗ್ಬೋದು. ನಿಂಬೆಹಣ್ಣು ಹಾಕಿದ್ರೆ ಸೂಪರಾಗಿರುತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ಕೆಡೋದಿಲ್ಲ ಬೇಗ. ಅದಕ್ಕೆ ಲಂಚ್ ಬಾಕ್ಸು ರೆಸಿಪಿ ಅಂತ ಹೇಳೋದು ಇದಕ್ಕೆ. ನಾವು ಚಿತ್ರಾನ್ನ ತಗೊಂಡು ಲಂಚ್ ಬಾಕ್ಸಲ್ಲಿ ತಗೊಂಡೋದ್ರೆ ಅಂದರೆ ಮಧ್ಯಾಹ್ನ ಒಂದು 3 ಗಂಟೆ ಆಗೋಷ್ಟೊತ್ತಿಗೆ ಅಳಸೋಗಿರುತ್ತೆ. ಇದು ಒಂದು ದಿವಸ ಪೂರ್ತಿ ಏನೂ ಕೆಡೋದಿಲ್ಲ. ನೋಡಿ, ಇದು ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ಕರಿಬೇವು ರೈಸು ರೆಡಿಯಾಗಿದೆ, ಸೂಪರಾಗಿದೆ. ಆರೋಗ್ಯಕರವಾದ ಒಂದು ರೈಸ್ ಇದು. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Okay friends, like, share, subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.